"Not all the battles are fight in the battle field" ಅಂತ ಅಲ್ವಾ?
ಆಕ್ಚುಲಿ ಎಂತ ಬ್ಯೂಟಿಫುಲ್ ಲೈನ್ ಅದು.
ಅದೇ, ಏನಂತ ಬ್ಯಾಟಲ್ ಇತ್ತು ನಿಮಗೆ ಅಂತ?
ಬ್ಯಾಟಲ್ ಅಂದ್ರೆ ಎಲ್ಲಾ ತರ ಕಷ್ಟಗಳನ್ನು ನಾನು ನೋಡ್ಬಿಟ್ಟೆ. ನನ್ನ ಲೈಫಲ್ಲಿ ನಾನು ಇಂಡಸ್ಟ್ರಿಗೆ ಬರೋಕ್ಕೆ ಒಂದು ಕಷ್ಟ ಆಯ್ತು ಗೊತ್ತಾ? ಅಂದ್ರೆ ಒಂದು 10 ವರ್ಷ ಜರ್ನಿ ಇತ್ತು. ಇಂಡಸ್ಟ್ರಿಗೆ ಒಂದು ಸಣ್ಣ ಸಣ್ಣ ಪಾತ್ರ ಮಾಡ್ತಾ ಹೆಂಗ್ ಸ್ಟ್ರಗಲ್ ಮಾಡ್ಕೊಂಡ್ ಅಶೋಕ ಒಂದೇ ನನಗೆ ಅಷ್ಟು ಕೊಟ್ಬಿಡ್ತು. ಯಾಕಂದ್ರೆ ಅಷ್ಟು ಚಾಲೆಂಜ್ ಇತ್ತು ನನಗೆ.
ಅದೇ ಸತೀಶ್ ಸರ್ ಇಷ್ಟು ಸಿನಿಮಾ ಮಾಡಿದ್ರೆ ಈಗೂ ಅಂತ ಚಾಲೆಂಜ್ ಇದೆ ಅಂತ.
ಅಷ್ಟು ಸಿನಿಮಾಗಳನ್ನ ಒಟ್ಟಿಗೆ ಹಾಕಿದ್ರೆ, ಒಂದ್ ಸೈಡ್ಗೆ ತೂಕ ಹಾಕಿದ್ರೆ ಕಷ್ಟಗಳನ್ನ, ಇದೊಂದೇ ಸಿನಿಮಾ ಕಷ್ಟನ ಒಂದು ಕಡೆ ಹಾಕೋಬಹುದು ಹಿಂಗೆ ಹೆಗಲ ಮೇಲೆ. ಅಷ್ಟು ಇತ್ತು. ಆ ಸೆಂಟರ್ ಪಾಯಿಂಟ್ ಅಲ್ಲಿ ನಿಂತ್ಕೋಬೇಕಾಗಿತ್ತು, ನಾನು ಧೈರ್ಯ ಕೊಡ್ಬೇಕಾಗಿತ್ತಲ್ಲ ಎಲ್ರಿಗೂ. ಅಂದ್ರೆ ಬನ್ನಿ ಸಿನಿಮಾ ಮಾಡೋಣ, ತಗೊಂಡೋಗೋಣ ಅಂತ. ವರ್ಧನ್ ಅವ್ರ ಲೈಫ್ ಇತ್ತಲ್ಲಿ. ಯಾಕಂದ್ರೆ ಪ್ಯಾಷನೇಟ್ ಪ್ರೊಡ್ಯೂಸರ್ ಯಾವತ್ತೂ ಇದಕ್ಕೆ ಹಿಂಗ್ ಆಗ್ತಾ ಇದೆ, 100 ಜನ ಜೂನಿಯರ್ಸ್ ಬೇಕು ಅಲ್ಲಿ ಅಂತಂದ್ರೆ, ಒಂದ್ ದಿವಸ ನಾವು ಒಂದು ಸೀಕ್ವೆನ್ಸ್ ಶೂಟ್ ಮಾಡಿದ್ವಿ, ಅಥವಾ CG extension ಮಾಡ್ತಾ ಇದೀವಿ, ಅದು ಬೇರೆ ವಿಷಯ. ಒಂದು ನಾನು ಹೇಳಿದೆ, ಒಂದು 250 ಜನ ಬೇಕು ಅಂತಂದೆ, ಒಂದು ಟೆಂಡರ್ ಸೀಕ್ವೆನ್ಸ್ಗೆ, ದೊಡ್ಡ ಸೀಕ್ವೆನ್ಸ್ ಅದು. ಒಂದು 250 ಜನ ಬೇಕು ಅಂತಂದಾಗ ಇವ್ರಂದ್ರು, ಸರ್ 250 ಜನ ಇಷ್ಟು ಜಾಗದಲ್ಲಿ ಎಲ್ಲಿ ಹಿಡಿತಾರೆ, ಸಾಲಲ್ಲ ಸರ್ ಅಂತಂದ್ರು. ಆಯ್ತು ಬಿಡಿ, 250 ಬೇಕು, ನೀವು ಕರ್ಸಿ, ನಿಮ್ಗೆ ಗೊತ್ತಾಗಲ್ಲ ಕರ್ಸಿ ಅಂತಂದೆ ನಾನು. ಸರಿ, ಜೂನಿಯರ್ಸ್ ಬಂದ್ರು, ಶೂಟಿಂಗ್ ಶುರು ಮಾಡ್ತಾ ಇದ್ವಿ, ಎಲ್ಲ ಆಯ್ತು, ಬಂದ್ರು, ಟಾಪ್ ಆಂಗಲ್ ಶಾಟ್ ಇಟ್ರು. ಸಮ್ ಟೈಮ್ಸ್ ಅಲ್ಲಿ ಖಾಲಿ ಇತ್ತು. ಆಮೇಲೆ ನಾನು ಇವ್ರು ಬಂದ್ಬಿಟ್ಟು ಹೇಳಿದ್ರು, ಸಾರಿ ಸರ್ ತಪ್ಪಾಯ್ತು ನನ್ನಿಂದ ಅಂತಂದ್ರು. ಯಾಕೆ ವರ್ಧನ್ ಅವರೇ, ನೀವು 250 ಹೇಳಿದ್ರೆ ನಾನು 250 ಯಾಕೆ ಇಷ್ಟೊಂದು ಈ ಸಣ್ಣ ಜಾಗಕ್ಕೆ ಅಂತಂದೆ. ಸರ್ ಇಲ್ಲಿಗೆ 500 ಜನ ಬೇಕಾಯ್ತು, ನಾನೇ ತಪ್ಪು ಮಾಡ್ಬಿಟ್ಟೆ ಸರ್ ಅಂತಂದ್ರು. ನೆಕ್ಸ್ಟ್ ಡೇ ಇನ್ನೊಂದು 200 ಜನ ಕರ್ಸಿದ್ರು ಆ ಶಾಟ್ಗೆ. ಹಿಂಗೆ ಇಡೀ ಶೂಟಿಂಗ್ ಬಗ್ಗೆ ಪ್ಯಾಷನೇಟ್ ಆಗಿರೋರ್ ಬಗ್ಗೆ, ಸಿನಿಮಾ ಗೆಲ್ಲಬೇಕು, ಬೆಳಿಬೇಕು, ನಮ್ಮ ಕನ್ನಡ ಸಿನಿಮಾ ಮೇಲಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡೋ ಪ್ರೊಡ್ಯೂಸರ್ ಬಿಟ್ಬಿಟ್ಟು ನಾನು ಹೆಂಗೆ ನಾನು ಮುಂದೆ ಕೊಟ್ಟೋಗ್ಲಿ? ಹಂಗೆ ಈ ಯುದ್ಧಗಳನ್ನೆಲ್ಲ ತಗೊಂಡ್ ಬಂದಿದ್ದಕ್ಕೆ ಇವತ್ತು ಅಶೋಕ ಸಕ್ಸಸ್, ಅಶೋಕ ಇವತ್ತು ಚೆನ್ನಾಗಿರೋ ಸಿನಿಮಾ. ಇವತ್ತು ಆನಂದ್ ಅವ್ರ ಬಾಯಲ್ಲ ಮಾತು ಬರುತ್ತೆ ಅಂದ್ರೆ ಆನಂದ್ ಅವ್ರೇನ್ ಸುಮ್ಮನೆ ಮಾತಾಡಲ್ಲ ಹಂಗೆ ಯಾವ್ದೋ ಸಿನಿಮಾದ ಬಗ್ಗೆ ಅಲ್ವಾ? ಅದು ನನಗೆ ತುಂಬಾ, ನಾನು ಆಕ್ಚುಲಿ ಎಕ್ಸೈಟ್ ಆಗಿದ್ದೀನಿ, ನಾನು ತುಂಬಾ ಖುಷಿಯಾಗಿದ್ದೀನಿ. ನಿಮ್ಗೆಲ್ಲ ಸಿನಿಮಾ ತೋರಿಸ್ಬೇಕು, ನಿಮ್ ಬಾಯಿಂದ ನಾನು ಕೇಳಿಸ್ಕೋಬೇಕು ಆ ಮಾತನ್ನೆಲ್ಲ ಅಂತ ತುಂಬಾ ಕಾಯ್ತಾ ಇದ್ದೀನಿ ನಾನು. ಚೂರು ರೆಡಿ ಮಾಡ್ಬಿಡ್ತೀವಿ, CG work ತುಂಬಾ ಜಾಸ್ತಿ ಇದೆ.
ಸರ್, ನೀವು ಹೇಳ್ತಾ ಇದ್ರಿ ಒಂದು ಈ ಸಿನಿಮಾಗೋಸ್ಕರ ಅಂದರೆ ನಿಮ್ಮ ಟೀಮು ಹೆಂಗೆ ಡೆಡಿಕೇಟ್.